ಇಷ್ಟು ದಿನ ನಾ ಮಾಡಿದ ಪ್ರಯತ್ನಕ್ಕೆ ತಕ್ಕ ಫಲಾನೂ ದೊರಕಿದೆ. ಅಷ್ಟೇ ಅಲ್ಲ, ಬರುವ ವಾರದಲ್ಲಿ ಇಂಟರ್ವ್ಯೂ ಕೂಡ ಫೇಸ್ ಮಾಡಬೇಕು. ಬಟ್ ಈ ಎಲ್ಲ ಶುಭ ಸುದ್ದಿಗಳ ಜೊತೆಗೆ ನನ್ನ ಮನಸ್ಸನ್ನು ಕಾಡುತ್ತಿದೆ ಲಕ್ಷ ಲಕ್ಷ ಹಣ ಕೂಡಿಸುವುದು ಹೇಗಂತ.
ಹಲೋ ರವೀಂದ್ರ,
ನಮಸ್ಕಾರ, ಬನ್ನಿ ಸಾವುಕಾರ್ರೆ.
ಚೆನ್ನಾಗಿದ್ದೀಯಾ ತಾನೇ?
ಚೆನ್ನಾಗಿದ್ದೀನಿ ಸಾವುಕಾರ್ರೆ, ನೀವ್ ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೇನೆ. ಬಟ್ ನಿನ್ನ ಮುಖ ಭಾವನೆ ನೋಡಿದರೆ ಯಾವ ಗಾಢವಾದ ಚಿಂತದಲ್ಲಿ ಮುಳುಗಿದಂತೆ ಕಾಣುತ್ತಿದೆಯಲ್ಲ.
ಹೌದು ಸಾವುಕಾರ್ರೆ, ಸಬ್ ಇನ್ಸ್ಪೆಕ್ಟರ್ ಆಗಬೇಕೆಂದು ನನ್ನ ಬಹುದಿನದ ಕನಸಾಗಿದೆ. ಅದು ಕೈಗೊಳ್ಳುವ ಹಂತದಲ್ಲಿದೆ. ಅದಕ್ಕೆ ಹೇಗೆ ಹಣ ಕೂಡಿಸಬೇಕೆಂದು ದಾರಿಯೇ ದೋಚದಂತಾಗಿದೆ ಸಾವುಕಾರ್ರೆ, ದಾರಿಯೇ ದೋಚದಂತಾಗಿದೆ.
ಅದಕ್ಕೇಕೆ ಚಿಂತಿಸಿದ ರವೀಂದ್ರ? ನಿನ್ನ ನೌಕರಿಗೆ ಹಣ ಬೇಕಾದರೆ ನಾನು ಕೊಡುತ್ತೇನೆ. ಆದರೆ ನಾನು ಹೇಳಿದಂತೆ ನೀನು ಕೇಳಬೇಕು.
ಕೇಳುತ್ತೇನೆ ಸಾವುಕಾರ್ರೆ, ನನ್ನ ಪ್ರಾಣ ಒತ್ತೆ ಇಟ್ಟಾದರೂ ಗುರಿ ಮುಟ್ಟುವ ಛಲ ನನ್ನದು. ಆ ಗುರಿ ಮುಟ್ಟಲು ನೀವು ಸಾವುಕಾರ ವಹಿಸುತ್ತಿದ್ದಾರೆ ಅಂದ ಮೇಲೆ ನೀವು ಹೇಳಿದಂತೆ ಕೇಳೇ ಕೇಳುತ್ತೇನೆ ಸಾವುಕಾರ್ರೆ, ಕೇಳೇ ಕೇಳುತ್ತೇನೆ.
ಬರೇ ಬಾಯಿ ಮಾತು ಹೇಳಿದರು ಸಾಲದು ರವೀಂದ್ರ. ನಿನ್ನ ಅಣ್ಣರ ಹತ್ತಿರ ಮೇಲೆ ಆಣೆ ಇಟ್ಟು ಹೇಳು.
ಸತ್ಯದ ಮಾತಿಗೆ ಸಾವಿರ ಆಣೆ ಮಾಡಿದರು ಸಾವಿಲ್ಲಿದೆ ಸಾವುಕಾರ್ರೆ? ನನ್ನ ಅಣ್ಣ ಅತ್ತಿಗೆ ಅಷ್ಟೇ ಏಕೆ, ನಮ್ಮ ಮನೆ ದೇವರಾದ ಶ್ರೀ ಮಾರುತೇಶ್ವರ ಮೇಲೆ ಆಣೆಗೂ ನೀವು ಹೇಳಿದಂತೆ ಕೇಳೇ ಕೇಳ್ತೀನಿ ಸಾವುಕಾರ್ರೆ, ಕೇಳೇ ಕೇಳ್ತೇನೆ.
ಓಕೆ ರವೀಂದ್ರ, ಓಕೆ.
ನಿನಗೆ ಯಾವಾಗ ಎಷ್ಟು ಲಕ್ಷ ದುಡ್ಡು ಬೇಕಾಗುತ್ತೆ ನೋಡು, ಅಷ್ಟು ನೇರವಾಗಿ ನನ್ನ ಬಂಗ್ಲೆಗೆ ಬಂದು ತೆಗೆದುಕೊಂಡು ಹೋಗು. ಹಾ, ನಾನೇನು ಹೋಗಿ ಬರ್ತೇನೆ. Good bye.
ಆಯ್ತು ಸಾವುಕಾರ್ರೆ, ಹೋಗಿ ಬನ್ನಿ.
ಇದೇ ತಮ್ಮ, ಇಟ್ಟು ಅವಸರದ ಹೋದ್ರಲ್ಲಪ್ಪ, ಯಾರವರು?
ಚಿಕ್ಕ ದನಿಗಳನ್ನ ಸಹಜ ಭೇಟಿಗೆ ಅಂತ ಬಂದಿದ್ದರು. ನನ್ನ ನೌಕರಿ ವಿಷಯವನ್ನು ಹೇಳ್ಕೊಂಡೆ. ಅದಕ್ಕೆ ಅವರು ಒಪ್ಪಲು ನಾ ಹೇಳಿದಂತೆ ಕೇಳ್ಕೊಂಡು ಹೋಗ್ಬೇಕಂದ ಹೋದ್ರಣ್ಣ.
ಒಳ್ಳೇದಾಯ್ತು ತಮ್ಮ. ಏಕೆಂದರೆ ನಮ್ಮಂತ ರೈತರಿಗೆ ಕಷ್ಟ ಬಂದಾಗ ಅಂತ ದನಿಗಳಿಗೆ ಕೈ ಚಾಚಲೇಬೇಕು ತಮ್ಮ, ಕೈ ಚಾಚಲೇಬೇಕು.
ನಿಜವನ್ನ. ಅದಕ್ಕಂದ ವಿಷಯವನ್ನು ಸಹ ವಿಸ್ತಾರ ಹೇಳ್ಕೊಂಡೆ. ಅದಕ್ಕೆ ಅವರು ಒಪ್ಪಲು ನಾ ಹೇಳಿದಂತೆ ಕೇಳ್ಕೊಂಡು ಹೋಗ್ಬೇಕೆಂದು ಆಣೆ ಮಾಡಿಸಿಕೊಂಡರನ್ನ, ಆಣೆ ಮಾಡಿಸಿಕೊಂಡರು.
ತಪ್ಪು ಮಾಡಿ ಬಿಡಿ ತಮ್ಮ, ದೊಡ್ಡ ಬುದ್ಧ ತಪ್ಪು ಮಾಡಿ ಬಿಡಿ. ಹೋದ ಅಡಿಕೆಗೆ ಹಾನಿ ಕೊಟ್ಟರು ಬರ್ಲಾರೆ ತಮ್ಮ, ಕೊಟ್ಟರು ಬರಲಾರೆ. ಏಕೆ ಅಂದ್ರೆ ನಾವು ಧರ್ಮವಂತರು, ನೀತಿವಂತರು. ಆದ್ರೆ ಸಮಯ ಬಂದಾಗ ಬೆಂಡಿಗೆ ಚೀಟಿ ಹಾಕಲು ಕಟಕರ ಆಗಲಾರೆ ತಮ್ಮ, ಅವರು ಕಟಕಲ ಆಗಲಾರೆ.
ಗಡಗಡ ಗಡಗಡ ಗುಡುಗುವ ಬಂದ್ರೆ, ಗಡಗಡ ಗಡಗಡ ಗುಡುಗುವ ಬಂದ್ರೆ, ಗುಡುಗುಡು ಗುಡುಗುಡು ಗುಡುಗಿಸಿ ಬಂದ್ರೆ.
ಯಾಕಣ್ಣ ಈ ರೀತಿ ಸಂಕಟದಿಂದ ಮಾತನಾಡುತ್ತಿರುವುದು?
ಹೇಗೆ ಮಾತನಾಡಲಿ ರಾಜ ಹುಲಿ, ಹೇಗೆ ಮಾತನಾಡಲಿ? ನಿನ್ನ ನೌಕರಿಗೆ ಹಣದ ಸಹಾಯ ಮಾಡ್ತಂದ ಒಂದೇ ಮಾತಿಗೆ ಆಣಿ ಕೊಟ್ಟು ಬಿಟ್ಟನಪ್ಪ ಈ ನಿನ್ನ ಚಿಕ್ಕ ತಮ್ಮ.
ಅಣ್ಣ ಹೇಳುವ ಮಾತು ನಿಜವೇ ರವೀಂದ್ರ?
ನಿಜವನ್ನ. ತಿಳಿಯದೆ ದುಡುಕಿ ತಪ್ಪು ಮಾಡಿಬಿಟ್ಟೆ. ಕ್ಷಮಿಸಿ ಬಿಡಣ್ಣ, ನಿನ್ನ ಕಾಲಿಗೆ ಬಿದ್ದು ಬೇಡಿಕೊಳ್ಳೆ.
ಎದ್ದೇಳು ಸೋದರ, ಎದ್ದೇಳು. ಈ ನಿನ್ನ ನಮಸ್ಕಾರ ಹಿರಿಯ ಅಣ್ಣನ ಪಾದಿಗೆ ಸಲ್ಲಲಿ. ನಿನ್ನ ಗುರಿ ಮುಟ್ಟುವ ದಾರಿಯಲ್ಲಿ ಎಂಥ ವಿಘ್ನಗಳು ಕೂಡ ಬಂದರೆ ನಾವಿದ್ದೇವೆ. ಆದರೆ ನೀನೊಬ್ಬ ವೈಯಕ್ತಿಕ ನಿರ್ಧಾರವನ್ನು ತೆಗೆದುಕೊಳ್ಳಬೇಡ.
ಸರಿ ಅಣ್ಣ, ಇನ್ನೊಂದು ಸಾರಿ ಏನೇ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾದರೂ ನಿಮ್ಮಿಬ್ಬರ ಅನುಮತಿಯನ್ನು ಪಡೆದುಕೊಂಡು ಮುಂದೆ ಹೆಜ್ಜೆ ಹಾಕುವೆ.
ನೋಡು ರವೀಂದ್ರ, ನೀನು ಕೂಡ ಹಾಗೆ ಮಾಡಿದ್ರೆ ಕುರುಬಗಟ್ಟಿ ಲಕ್ಕಮ್ಮ ಹಾಗೂ ಕುರುಬಗಟ್ಟಿ ಹನುಮಪ್ಪ ನೀನು ಯಾವತ್ತು ಕೈ ಬಿಡ್ಲಾರೆ ತಮ್ಮ, ಯಾವತ್ತು ಕೈ ಬಿಡ್ಲಾರೆ.
ಸರಿ ಅಣ್ಣ, ನಿನ್ನ ಇಷ್ಟದಂತೆ ನಡುವೆ.
ಹಾ ಅಣ್ಣ ತಮ್ಮ, ಅತ್ತಿಗೆ ಅಡಿಗೆ ಮಾಡಿಟ್ಟು ತೋಟದ ಕಡೆ ಹೋಗಿರ್ತಾಳೆ. ಬನ್ನಿ, ಎಲ್ಲರೂ ಕೂಡ ಊಟ ಮಾಡಿ ತೋಟದ ಕಡೆ ಹೋಗೋಣ.
ನಡೀರಿ ತಮ್ಮ, ಹೋಗೋಣ.
ಆಯ್ತು, ನಡೀರಣ್ಣ, ಹೋಗೋಣ.